ಕೂಡ Sanatana Dharma ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಮೇಧಾ ಅಂತಂತಂದ್ರ ನೆನಪಿನ ಶಕ್ತಿ. ಸೊ ಆ ನೆನಪಿನ ಶಕ್ತಿ ಎಷ್ಟೋ ಜನರಿಗೆ ಇರೋದಿಲ್ಲ. ಸೊ ನೆನಪಿಟ್ಟುಕೊಳ್ಳುವಂತಹ ಒಂದು ಸ್ವಭಾವವನ್ನು ಬೆಳೆಸ್ಕೊಳ್ಳಿಕ್ಕೆ ಒಂದು ಮಂತ್ರ ಇದೆ. ಇದು ವಿದ್ಯಾರ್ಥಿಗಳಿಗೆ ಬಹಳಷ್ಟು ಉಪಯೋಗವಾಗ್ತದೆ. ಸೊ ಇಂತಹ ಉಪಯೋಗವಾಗತಕ್ಕಂತಹ ಮೇಧಾ ವಿದ್ಯೆಯನ್ನ ನಾನು ಇವತ್ತಿನ ದಿವಸ ನಿಮಗೆ ಬೋಧನೆ ಮಾಡ್ತಾ ಇದ್ದೇನೆ. ಆದ್ರೆ ಮೊಟ್ಟ ಮೊದಲಿಗೆ ಬನ್ನಿ ಪಂಚಾಂಗ ಶ್ರವಣವನ್ನ ಮಾಡಿಕೊಂಡು ಬರೋಣ. ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಶುಕ್ಲ ಪಕ್ಷ, ಷಷ್ಠಿ ತಿಥಿಯನ್ನ ನಾವು ನೋಡ್ತಾ ಇದ್ದೇವೆ. ರೋಹಿಣಿ ನಕ್ಷತ್ರ, ಸೌಭಾಗ್ಯ ಯೋಗ, ಕೌಲವಕರಣ, ಗುರುವಾರವನ್ನ ನೋಡ್ತಾ ಇದ್ದೇವೆ. ಸೂರ್ಯೋದಯ ಬೆಳಗ್ಗೆ 6:18 ಆಗಿದೆ. ಸೂರ್ಯಾಸ್ತ ಸಾಯಂಕಾಲ 6:41 ಆಗ್ತಾ ಇದೆ. ರಾಹುಕಾಲ ಮಧ್ಯಾಹ್ನ 12:30ರಿಂದ 2 ಗಂಟೆವರೆಗೂ ಇದೆ. ಯಮಗಂಟ ಕಾಲ ಬೆಳಗ್ಗೆ 8 ಗಂಟೆಗೆ ಪ್ರಾರಂಭವಾಗಿ 9:30ವರೆಗೂ ಕೂಡ ರಾಹುಕಾಲವನ್ನು ನೋಡ್ತಾ ಇದ್ದೇವೆ. ಇವತ್ತಿನ ದಿವಸ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಒಂದ್ ಯಾವ್ದಾದ್ರು ಒಂದು ಒಳ್ಳೆಯ ಶುಭ ಮುಹೂರ್ತವನ್ನ ಹೇಳಿ ಗುರುಗಳೇ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ, ಆ ಶುಭ ಮುಹೂರ್ತ ಬೆಳಗ್ಗೆ 11:30ಗೆ ಪ್ರಾರಂಭವಾಗಿ 12:30ವರೆಗೂ ಕೂಡ ಇದೆ. ಪಂಚಾಂಗದೊಳಗ ಬೇರೆ ಬೇರೆ ವಿಷಯಗಳಿಗೆ ಅಲ್ಲಿ ಒತ್ತನ್ನ ಕೊಡ್ತಾ ಮೇಧಾ ವಿದ್ಯಾ ಅಂದ್ರೆ ಈ ಮಂತ್ರವನ್ನ ಪ್ರತಿದಿನ ನೀವು ಪಠಣ ಮಾಡಿದ್ರಿ ಅಂತಂದ್ರೆ ನಿಮಗೆ ಅವಶ್ಯವಾಗಿ ಜ್ಞಾಪಕ ಶಕ್ತಿಯಲ್ಲಿ ಅನುಕೂಲತೆಗಳು ಪ್ರಾಪ್ತಿಯಾಗ್ತದೆ. ಬಹಳಷ್ಟು ಜನರಿಗೆ ಇದೊಂದು ಕಂಪ್ಲೇಂಟ್ ಏನು ಅಂತಂದ್ರೆ, ಏನೂ ನೆನಪಿರೋದಿಲ್ಲ, ಯಾವುದು ಕೂಡ ನೆನಪಲ್ಲಿ ಇಟ್ಕೊಳ್ಳಿಕ್ ಸಾಧ್ಯ ಆಗೋದಿಲ್ಲ, ಮರೆತು ಬಿಡ್ತೇವೆ, ಮೂಲ ವಿಷಯ ಏನಿದೆ ಆ ವಿಷಯವನ್ನೇ ಮರೆತು ಬಿಡ್ತೇವೆ. ಸೊ ಹೀಗೆ ವಿಷಯಗಳನ್ನ ಮರಿಬೇಕು ಅಂತನ್ನುವಂತಹ ಸ್ವಭಾವ ಬಂದಾಗ ಅದನ್ನ ನಾವು ಗಟ್ಟಿಗೊಳಿಸ್ಬೇಕಪ್ಪ, ಆ ಜ್ಞಾಪಕ ಶಕ್ತಿಯನ್ನ ಗಟ್ಟಿಗೊಳಿಸ್ಕೋಬೇಕು. ಸೊ ಹೆಂಗೆ ಗಳಿಸ್ಕೋಬೇಕು ಆ ಜ್ಞಾಪಕ ಶಕ್ತಿಯನ್ನಂತ ಪ್ರಶ್ನೆ ಮಾಡ್ಕೊಂಡಾಗ ಈ ಒಂದು ಮೇಧಾ ವಿದ್ಯೆಯನ್ನ ಕಲೀಲಿಕ್ಕೆ ಉತ್ತರವನ್ನ ನಾನು ಇವತ್ತಿನ ದಿವಸ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಆ ಉತ್ತರ ಏನು ಅಂತಂತಂದ್ರೆ ದಕ್ಷಿಣಾಮೂರ್ತಿಯ ಆರಾಧನೆ. ಹೌದು, ದಕ್ಷಿಣಾಮೂರ್ತಿ ಅಂತಂತಂದ್ರೆ ಯಾರು ಅಂತ ಪ್ರಶ್ನೆ ಮಾಡ್ಕೊಂಡ್ರೆ, ದಕ್ಷಿಣಾಮೂರ್ತಿ ಅಂತಂತಂದ್ರ ಆ ಸ್ವಯಂ ರುದ್ರದೇವರು, ಶಿವ. ಸೊ ಶಿವನ ಸ್ಮರಣೆಯಿಂದ ವಿಶೇಷವಾಗಿ ನಮಗೆ ಅಭಿವೃದ್ಧಿ ಪ್ರಾಪ್ತಿಯಾಗ್ತದೆ. ಸೊ ಆ ಅಭಿವೃದ್ಧಿಯನ್ನ ನಾವು ತಿಳಿದುಕೊಂಡು ಬರೋಣ. ಸೊ ಜ್ಞಾನಾಭಿವೃದ್ಧಿ ಆಗ್ಲಿಕ್ಕೆ ಈ ದಕ್ಷಿಣಾಮೂರ್ತಿಯ ಮಂತ್ರವನ್ನ ಪಠಿಸಬೇಕಾದದ್ದು. ಬನ್ನಿ ಹಾಗಿದ್ರೆ ಮಂತ್ರ ಏನು ಅಂತನ್ನೋದನ್ನ ನೋಡೋಣ. ಈ ನಿಮಗೆ ಜ್ಞಾಪಕ ಶಕ್ತಿಯ ಅಭಿವೃದ್ಧಿ ವಿಶೇಷವಾಗಿ ಪ್ರಾಪ್ತಿಯಾಗ್ತದೆ. ಆ ಮಂತ್ರ ಈ ರೀತಿಯಾಗಿದೆ: ನಿಧಯೇ ಸರ್ವ ವಿದ್ಯಾನಾಂ ಭಿಷಜೇ ಭವರೋಗಿಣಾಂ ಗುರವೇ ಸರ್ವಲೋಕಾನಾಂ ದಕ್ಷಿಣಾಮೂರ್ತಯೇ ನಮಃ.
ಸೊ ಈ ರೀತಿಯಾದಂತಹ ಮಂತ್ರದ ಪಠಣೆಯನ್ನ ವಿಶೇಷವಾಗಿ ಮಾಡಬೇಕು. ಎಷ್ಟು ಸತಿ ಮಾಡಬೇಕು, ಯಾವಾಗ ಮಾಡಬೇಕು, ಇದಕ್ಕೇನಾದ್ರೂ ಒಂದು ಪದ್ಧತಿ ಇದೆಯಾ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಹೌದು, ಈ ಮಂತ್ರ ಪಠಣೆಗೆ ಒಂದು ಪದ್ಧತಿಯೂ ಕೂಡ ಇದೆ. ಆ ಪದ್ಧತಿ ಏನು ಅಂತಂದ್ರೆ ಪ್ರತಿದಿನ 108 ಬಾರಿ ಅದನ್ನ ನಾವು ಹೇಳಬೇಕು. ಈ ಮಂತ್ರವನ್ನೇನಿದೆ 108 ಬಾರಿ ಸ್ನಾನದ ನಂತರದಲ್ಲಿ ಒಂದು ಜಪಮಣಿಯನ್ನ ತೆಗೆದುಕೊಂಡು ಶುದ್ಧವಾದಂತಹ ಆಸನವನ್ನ ಹಾಕಿಕೊಂಡು ಶಿವನ ಮೂರ್ತಿ ಚಿತ್ರ ಅಥವಾ ವಿಶೇಷವಾಗಿ ದಕ್ಷಿಣಾಮೂರ್ತಿಯ ಚಿತ್ರವೇ ನಿಮಗೇನಾದ್ರೂ ಪ್ರಾಪ್ತಿಯಾದಲ್ಲಿ ಸೊ ಅದನ್ನ ನೀವು ಒಂದು ಫೋಟೋ ಮಾಡಿಸಿ ಅದನ್ನ ನಿಮ್ಮ ಮನೆಯಲ್ಲಿಟ್ಟುಕೊಂಡು ವಿಶೇಷವಾಗಿ ಅದರ ಮುಂದೆ ಒಂದು ದೀಪವನ್ನ ಹಚ್ಚಿ ಹಾಲು ಸಕ್ಕರೆಯ ನೈವೇದ್ಯವನ್ನ ಮಾಡಿ ನೀವೇನ್ ಮಾಡ್ಬೇಕು ಅಂತಂದ್ರೆ ಈ ಮಂತ್ರದ ಪಠಣೆಯನ್ನ ವಿಶೇಷವಾಗಿ ಮಾಡಬೇಕಾಗುತ್ತೆ. ಸೊ ಈ ರೀತಿಯಾಗಿ 108 ಬಾರಿ ಅದನ್ನ ಹೇಳಬೇಕು. ಎಷ್ಟು ಸತಿ ಅಂತಂತಂದ್ರ 16 ಮಾಲೆ ಆಗ್ಬೇಕದು. ಸೊ 16 ಮಾಲೆ, 108 ಇಂಟು 16 ಮಾಲೆ. ಸೊ ಒಂದು ದೊಡ್ಡ ಲೆಂದಿ ಪ್ರೊಸೆಸ್ ಇದೆ. ಆದ್ರೆ ಇದನ್ನ ನೀವು ಅವಶ್ಯವಾಗಿ ನಿಮ್ಮ ಮಕ್ಕಳ ಕಡೆಯಿಂದ ಮಾಡಿಸಿದ್ರಿ ಅಂತಂದ್ರೆ ಅಥವಾ ನಿಮ್ಮ ಮಕ್ಕಳ ಹೆಸರಲ್ಲಿ ನೀವು ಮಾಡಿದ್ರಿ ಅಂತ ಆಗಿದ್ರು ಕೂಡ ಆ ದಕ್ಷಿಣಾಮೂರ್ತಿಯ ಪೂರ್ಣ ಅನುಗ್ರಹದಿಂದ ನಿಮಗೆ ಆ ಒಂದು ಜ್ಞಾಪಕ ಶಕ್ತಿಯ ಅನುಗ್ರಹ ಆಗ್ತದೆ. ಇನ್ನ ಬೇರೆಯವರ ಪರವಾಗಿ ನೀವು ಮಾಡ್ತಿದ್ರಿ ಅಂತಂದ್ರೆ ಅವಶ್ಯವಾಗಿ ನೀವು ಕೂಡ ಸಂಕಲ್ಪವನ್ನ ಮಾಡಿಕೊಂಡು ಏನಂತ, ನಾನು ಇಂಥವರ ಹೆಸರಿನಲ್ಲಿ ಇಂಥ ಗೋತ್ರ, ಇಂಥ ನಕ್ಷತ್ರ, ಇಂಥ ರಾಶಿ ಅಂತ ಹೇಳಿ ಸಂಕಲ್ಪವನ್ನ ಮಾಡಿ ನೀವು ಈ ಮೇಧಾ ಅಂದ್ರೆ ನೆನಪಿನ ಶಕ್ತಿ ಏನಿದೆ ಆ ನೆನಪಿನ ಶಕ್ತಿಯನ್ನ ಅಭಿವೃದ್ಧಿ ಪಡಿಸಿಕೊಳ್ಳುವುದಕ್ಕೋಸ್ಕರವಾಗಿ ತಪ್ಪದೆ ಆ ದಕ್ಷಿಣಾಮೂರ್ತಿಯ ಮಂತ್ರವನ್ನ ಹೇಳಬೇಕು. ಸೊ ಅದಕ್ಕೆ ಮತ್ತೊಮ್ಮೆ ಈ ಮಂತ್ರವನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಿಧಯೇ ಸರ್ವವಿದ್ಯಾನಾಂ ಭಿಷಜೇ ಭವರೋಗಿಣಾಂ ಗುರುವೇ ಸರ್ವಲೋಕಾನಾಂ ದಕ್ಷಿಣ ಮೂರ್ತಯೇ ನಮಃ. ಸೊ ಇದು ಬಹಳ ಸುಂದರವಾಗಿರ್ತಕ್ಕಂತಹ ದಕ್ಷಿಣಾಮೂರ್ತಿಯ ಶ್ಲೋಕ. ನೋಡ್ರಿ, ಜ್ಞಾಪಕ ಶಕ್ತಿ ಅಂತ ಅನ್ನೋದೇನದಲ್ಲ, ಸೊ ಆ ಜ್ಞಾಪಕ ಶಕ್ತಿ ಅಂತ ಅನ್ನೋದು ನಾವು ದೇವರು ಕೊಟ್ಟಂತಹ ವರ. ಎಷ್ಟೋ ಜನ ಈ ಜ್ಞಾಪಕ ಶಕ್ತಿಯನ್ನ ಕಳೆದುಕೊಂಡು ಬಿಡ್ತಾರೆ. ಯಾಕೆ ಕಳೆತಾ ಹೋಗ್ತದೆ? ಇನ್ನು ವಯಸ್ಸಾದಂಗ ಆದಂಗ ಕಳೀತಾ ಹೋಗೋದು ಬೇರೆ. ಆದ್ರೆ ಜ್ಞಾಪಕ ಶಕ್ತಿ ಅಂತ ಅನ್ನೋದೇನಿದೆ ಇದು ಮನುಷ್ಯನಿಗೆ ಅಭಿವೃದ್ಧಿ ಆಗ್ತಾ ಆಗ್ತಾ ಹೋಗ್ಬೇಕು. ಹೆಂಗ್ ವಯಸ್ಸಾಕೋತ್ ಹೋಗ್ತದ ಹಂಗಂಗ ಎಲ್ಲ ಅಲ್ಲೋಲ ಕಲ್ಲೋಲ ಆಗ್ತದ್ರಿ, ನಾನು ನೆನಪಾರ್ತಾ ಇದ್ದೇನೆ ಎಲ್ಲವನ್ನ ಅಂತ ಈ ರೀತಿಯಾಗಿ ಕೂಡ ಹೇಳೋರಿದ್ದಾರೆ. ಆದ್ರೆ ನಾನು ಅವರೆಲ್ಲರಿಗೂ ಕೂಡ ತಿಳಿಸುವಂತದ್ದೇನು ಅಂತಂದ್ರೆ, ನೀವು ದಯವಿಟ್ಟು ದಕ್ಷಿಣಾಮೂರ್ತಿಯ ಈ ಮಂತ್ರವನ್ನ ಅವಶ್ಯವಾಗಿ ಪಠನೆ ಮಾಡಿ. ಇದರಿಂದ ನಿಮಗೆ ಎಲ್ಲ ರೀತಿಯಾದಂತಹ ಒಳಿತು ಪ್ರಾಪ್ತಿಯಾಗ್ತದೆ. ಯಾವುದೇ ರೀತಿಯಾದಂತಹ ಕಷ್ಟಗಳು, ವಿಘ್ನಗಳು, ಸಂಕಟಗಳಿದ್ರು ಕೂಡ ಅದೆಲ್ಲವೂ ನಿವೃತ್ತಿ ಆಗ್ತದೆ. ವಿಶೇಷವಾಗಿ ವಿದ್ಯಾರ್ಥಿಗಳು ಈ ಮಂತ್ರದ ಜಪ ಮಾಡೋಣದ್ರಿಂದ ಅವರಿಗೆ ಎಲ್ಲ ರೀತಿಯಾದಂತಹ ಜ್ಞಾಪಕ ಶಕ್ತಿ, ನೆನಪಿನ ಶಕ್ತಿ ಅವಶ್ಯವಾಗಿ ಅಭಿವೃದ್ಧಿ ಆಗ್ತದೆ. ತಪ್ಪದೆ ನೀವೆಲ್ಲರೂ ಕೂಡ ಈ ಒಂದು ಮಂತ್ರವನ್ನ ಅವಶ್ಯವಾಗಿ ಪಠಿಸಿ ಹಾಗೂ ದಕ್ಷಿಣಾಮೂರ್ತಿಯ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ ಜ್ಞಾನ ಅಭಿವೃದ್ಧಿಯನ್ನ, ಅಂದ್ರೆ ಏನು ನಾಲೆಜಿನ ನೆನಪಿನ ಶಕ್ತಿ ಇದೆ, ಆ ಶಕ್ತಿಯ ಅಭಿವೃದ್ಧಿಯನ್ನ ನೀವು ಮಾಡ್ಕೊಳ್ಬಹುದು. ಅಷ್ಟು ವಿಶೇಷವಾಗಿರ್ತಕ್ಕಂತಹ ಈ ದಕ್ಷಿಣಾಮೂರ್ತಿಯ ಒಂದು ಮಂತ್ರ. ಇನ್ನ ಜಪ ಸಾಧ್ಯವಾಗದೇ ಇದ್ದಂತಹ ಪಕ್ಷದೊಳಗ ನಿಮ್ ಕಡೆಯಿಂದ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತಂತಂದ್ರೆ ಯಾರಾದ್ರೂ ಯೋಗ್ಯರಾದಂತಹ ಬ್ರಾಹ್ಮಣರ ಕೈಯಲ್ಲಿ ಅವಶ್ಯವಾಗಿ ಈ ಜಪವನ್ನ ನೀವು ಮಾಡಿಸಿ. ಸೊ ಈ ರೀತಿಯಾಗಿ ಮಾಡಿಸೋಣದ್ರಿಂದ ನಿಮಗೆ ಎಲ್ಲ ರೀತಿಯಾದಂತಹ ಅನುಕೂಲತೆಗಳು ಕೂಡ ಪ್ರಾಪ್ತಿ ಆಗ್ತದೆ. ಇದು ಕಡೆ ಪಕ್ಷದೊಳಗ ಮಾಡುವಂಥದ್ದು. ಸೊ ನಮ್ ಕಡೆಯಿಂದ ಸಾಧ್ಯವಾಗ್ಲೇ ಇಲ್ಲ ಮನೆಯೊಳಗ ಅಂತಂದ್ರ ಆ ಸಂದರ್ಭದೊಳಗ ನೀವೇನ್ ಮಾಡ್ಬೇಕು, ಈ ಮಂತ್ರದ ಜಪವನ್ನ ವಿಶೇಷವಾಗಿ ಬ್ರಾಹ್ಮಣರ ಕಡೆಯಿಂದ ಮಾಡಿಸ್ಬೇಕು. ಈ ರೀತಿಯಾದಂತಹ ಜಪ ತಪ ಅನುಷ್ಠಾನಗಳಿಂದ ನಿಮಗೆ ಮೇಧಾ ಅಂದ್ರೆ ನೆನಪಿನ ಶಕ್ತಿ ಏನಿದೆ ಇದು ಅಭಿವೃದ್ಧಿ ಆಗೋದ್ರೊಳಗ ಯಾವುದೇ ರೀತಿಯಾದಂತಹ ಸಂಶಯವಿಲ್ಲ. ಸೊ ಅದಕ್ಕೆ ತೈಲಧಾರೆಯಂತೆ ಮನಸ್ಸು ಕೊಡೋ ಹರಿಯಲ್ಲಿ ಶಂಭು ಅಂತ ಹೇಳಿ ಶಿವನನ್ನ ಪ್ರಾರ್ಥನೆ ಮಾಡಿದ್ದೀವಿ. ಸೊ ಶಿವನನ್ನ ಪ್ರಾರ್ಥನೆ ಮಾಡ್ತಿರ್ಬೇಕಾದ್ರೆ ಹೇಳ್ತಾರೆ ಏನು, ತೈಲಧಾರೆಯಂತೆ ಅಂದ್ರೆ ಕಾನ್ಸಂಟ್ರೇಷನ್, ಎಣ್ಣೆ ಯಾವ ರೀತಿಯಾಗಿ ಕಂಟಿನ್ಯೂಸ್ ಆಗಿ ಬೀಳ್ತಾ ಇರ್ತದೆ ಶಿವನ ತಲೆ ಮೇಲೆ, ಸೊ ಅದೇ ರೀತಿಯಾಗಿ ನಮಗೂ ಕೂಡ ನೀನ್ ಏನ್ ಮಾಡಪ್ಪ ಅಂತಂತಂದ್ರ ಕಾನ್ಸಂಟ್ರೇಷನ್ ಅನ್ನು ಕೊಡು ಅಂತನ್ನುವಂತಹ ಮಾತನ್ನ ನಾವು ಹೇಳಬೇಕು. ರೋಗಗಳು ಕಡಿಮೆ ಆಗ್ಲಿಕ್ಕೆ ಒಂದು ಸುಂದರವಾಗಿರ್ತಕ್ಕಂತಹ ಉಪಾಸನೆಯನ್ನ ಇವತ್ತಿನ ದಿವಸ ನಿಮಗೆ ಹೇಳಿಕೊಡ್ತಾ ಇದ್ದೆ. ಬಹಳಷ್ಟು ಜನರಿಗೆ ರಿಪೋರ್ಟ್ ಎಲ್ಲ ತೋರಿಸಿರ್ತಾರ, ಮಾಡಿರ್ತಾರ, ಆದ್ರೆ ಯಾವುದೇ ರೀತಿಯಾದಂತಹ ಅದ್ರೊಳಗ ಡೌನ್ಫಾಲ್ಗಳು ಕಂಡು ಬರೋದಿಲ್ಲ, ನೆಗೆಟಿವ್ ಅಂತ ಅನ್ನೋದು ಕಂಡು ಬರೋದಿಲ್ಲ. ಆದ್ರೂ ಕೂಡ ಅವರು ಬಾಧೆ ಪಡ್ತಿರ್ತಾರೆ. ಎಲ್ಲ ಸರಿ ಅದ ರೀ ರಿಪೋರ್ಟ್ ಪ್ರಕಾರ, ಆದ್ರೂ ಅವನಿಗೆ ತ್ರಾಸ ಆಗ್ಲಿಕತ್ತದ, ಯಾಕೆ ತ್ರಾಸ ಆಗ್ಲಿಕತ್ತದ ಅಂತ ಅನ್ನೋದು ಗೊತ್ತಿಲ್ಲ. ಸೊ ಈ ರೀತಿಯಾಗಿ ಎಷ್ಟೋ ಜನರಿಗೆ ರೋಗಗಳಿರ್ತವೆ, ಆದ್ರೆ ಡಾಕ್ಟರ್ ಹತ್ರ ಹೋದಾಗ ಎಲ್ಲ ರಿಪೋರ್ಟ್ ನಾರ್ಮಲ್ ಬರ್ತದ, ಇವರಿಗೆ ತೊಂದರೆ ಆಗ್ತಿರ್ತದ, ತ್ರಾಸ ಆಗ್ತಿರ್ತದ. ಸೊ ಇಂತಹ ಎಲ್ಲ ರೋಗಗಳಿಗೆ ಪರಿಹಾರ ರೂಪದೊಳಗೆ ಇವತ್ತಿನ ದಿವಸ ಒಂದು ಅದ್ಭುತವಾಗಿರ್ತಕ್ಕಂತಹ ರೋಗ ಪರಿಹಾರಕ ಮಂತ್ರವನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ರೋಗ ಯಾವುದೇ ಇದ್ರೂ ಕೂಡ ಅತ್ಯಂತ ಬೇಗನೆ ಗುಣಮುಖರಾಗ್ಲಿಕ್ಕೆ ಈ ಮಂತ್ರ ಸಹಾಯಕವಾಗ್ತದೆ. ಇದನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ಪ್ರಶ್ನೆ ಮಾಡ್ಕೊಂಡ್ರೆ, ಇದನ್ನ ಯಾರಿಗೆ ಆರಾಮಿರೋದಿಲ್ಲ ಅವರನ್ನ ಮುಟ್ಟಿ 16 ಸರಿ ಅದನ್ನ ಹೇಳಬೇಕು. ಯಾರಿಗೆ ಆರಾಮಿರೋದಿಲ್ಲ ಅವರನ್ನ ಮುಟ್ಟಿ 16 ಬಾರಿ ಆ ಮಂತ್ರವನ್ನ ಹೇಳಬೇಕು. ಇನ್ನ 16 ಬಾರಿ ಮಂತ್ರವನ್ನ ಹೇಳಿದ ನಂತರದೊಳಗ ಅಂಗಾರವನ್ನು ತೆಗೆದುಕೊಂಡು, ಅದರಲ್ಲಿಯೂ ಕೂಡ ವಿಶೇಷವಾಗಿ ಶಿವನಿಗೆ ಸಮರ್ಪಿತವಾಗಿರ್ತಕ್ಕಂತಹ ಅಂಗಾರ, ಅತ್ಯಂತ ಶುದ್ಧ ರೀತಿಯಲ್ಲಿರ್ತಕ್ಕಂತಹ ಅಂಗಾರ, ಒಂದ್ ಸ್ವಲ್ಪ ಅಂಗಾರವನ್ನು ತಗೊಂಡ್ಕೊಂಡು ಶಿವನಿಗೆ ಅರ್ಚನೆ ಮಾಡಿಸಿದ್ರು ಏನ್ ತೊಂದರೆ ಇಲ್ಲ. ಸೊ ಇಂತಹ ಭಸ್ಮವನ್ನ ತೆಗೆದುಕೊಂಡು ಆ ಭಸ್ಮವನ್ನ 11 ಬಾರಿ ಈ ಮಂತ್ರದಿಂದ ಅಭಿಮಂತ್ರಣ ಮಾಡಬೇಕು.
16 ಬಾರಿ ಮಂತ್ರವನ್ನ ಅವರನ್ನ ಮುಟ್ಟಿ ಹೇಳಬೇಕು ಮತ್ತು 11 ಬಾರಿ ಈ ಭಸ್ಮವನ್ನ ಮುಟ್ಟಿ ಅಭಿಮಂತ್ರಣೆ ಮಾಡಬೇಕು. ಇದನ್ನು ಯಾರಾದ್ರೂ ಮಾಡಬಹುದು. ಸೊ ಅವರೇ ಮಾಡಬೇಕು, ಇವರೇ ಮಾಡಬೇಕು ಅಂತನ್ನುವಂಥದ್ದಿಲ್ಲ. ಸೊ ಯಾರು ಬೇಕಾದ್ರೂ ಈ ಮಂತ್ರದಿಂದ ಅಭಿಮಂತ್ರಣೆಯನ್ನು ಮಾಡಬಹುದು. ಯಾರಿಗೆ ಆರಾಮಿಲ್ಲ ಅವರನ್ನ ಮುಟ್ಟಿ ಈ ಮಂತ್ರವನ್ನ ಹೇಳಿದ್ರಿ ಅಂತಂದ್ರೆ ಎಲ್ಲ ರೀತಿಯಾದಂತಹ ಜ್ವರ, ರೋಗ, ಭಯಾದಿಗಳೆಲ್ಲವೂ ಕೂಡ ನಾಶವಾಗುವಂಥದ್ದು. ಸೊ ಇಂತಹ ಮಂತ್ರವನ್ನ ಇವತ್ತಿನ ದಿವಸ ನಾನ್ ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಸೊ ಹಾಗಿದ್ರೆ ನೀವೆಲ್ಲರೂ ತಯಾರಿದ್ದೀರಿ ಅಂತ ಅನ್ಕೊಳ್ತೇನೆ. ಜ್ವರವನ್ನ ಪರಿಹರಿಸುವಂತಹ ಮಂತ್ರ, ರೋಗಗಳಿಗೆ ಭಯವನ್ನು ಹುಟ್ಟಿಸುವಂತಹ ಮಂತ್ರ. ಯಾಕಂತಂದ್ರೆ ರೋಗಗಳಿಗೆ ನಾವು ಭಯ ಪಡೋದಲ್ಲ, ಕಿಂತು ರೋಗಗಳನ್ನೇ ಭಯವನ್ನು ಹುಟ್ಟಿಸುವಂತಹ ಮಂತ್ರ. ಇನ್ನ ಅಕಸ್ಮಾತ್ ಆಗಿ ಮೂಡ್ ಫ್ಲಕ್ಚುಯೇಷನ್ಸ್ ಬಹಳ ಆಗ್ತವ, ಬೇಗನೆ ಸಿಟ್ಟಿಗೆ ಎದ್ದು ಬಿಡ್ತೇನೆ. ಸೊ ಇಂಥದ್ದಕ್ಕೂ ಕೂಡ ಈ ಮಂತ್ರವನ್ನ ನೀವು ವಿಶೇಷವಾಗಿ ಬಳಸಬಹುದು. ಸೊ ಅದಕ್ಕ ಇಂತಹ ಜ್ವರ ಪರಿಹಾರಕವಾಗಿರ್ತಕ್ಕಂತಹ ಮಂತ್ರವನ್ನ ಇನ್ ಮುಂದೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಕುಬೇರಂತೆ ಮುಖಂ ರೌದ್ರಂ ನಂದಿ ಮಾನಂದಿ ಮಾವಹ ಜ್ವರಂ ಮೃತ್ಯು ಭಯಂ ಘೋರಂ ಜ್ವರಂ ನಾಶಯ ಮೇ ಜ್ವರ. ಮಂತ್ರದ ಮೊಟ್ಟ ಮೊದಲ ಭಾಗ. ತಪ್ತೋಹಂತೆ ತೇಜಸ ದುಸ್ಸಹೇನ, ತಪ್ತೋಹಂತೆ ತೇಜಸ ದುಸ್ಸಹೇನ ಶಾಂತೋಗ್ರೇ ಶಾಂತೋಗ್ರೇ ಅತ್ಯುಲ್ಬಣೇನ ಜ್ವರೇಣ ಯಾವತ್ತಾಪೋ ದೇಹಿನಾಂ ತೇಂಘ್ರಿ ಮೂಲಂ ನೋ ಸೇವೇರನ್ ಯಾವದಾಶಾನುಬದ್ಧಃ. ಸೊ ಮತ್ತೊಮ್ಮೆ ಈ ಮಂತ್ರವನ್ನ ನಿಮಗೆ ತಿಳಿಸ್ಕೊಡ್ತೇನೆ. ಕುಬೇರಂತೆ ಮುಖಂ ರೌದ್ರಂ ನಂದಿಮಾನಂದಿ ಮಾವಹ ಜ್ವರಂ ಮೃತ್ಯು ಭಯಂ ಘೋರಂ ಜ್ವರಂ ನಾಶಯ ಮೇ ಜ್ವರ ತಪ್ತೋಹಂ ತೇ ತೇಜಸಾ ದುಸ್ಸಹೇನ ಶಾಂತೋಗ್ರೇಣ ಅತ್ಯುಲ್ಬಣೇನ ಜ್ವರೇಣ ಯಾವತ್ತಾಪೋ ದೇಹಿನಾಂ ತೇಂಘ್ರಿ ಮೂಲಂ ನೋ ಸೇವೇರನ್ ಯಾವದಾಶಾನುಬದ್ಧಃ. ಸೊ ಈ ಮಂತ್ರದ ಪಠಣವನ್ನ ಮಾಡೋಣದ್ರಿಂದ ನಿಮಗೆ ಎಲ್ಲ ರೀತಿಯಾದಂತಹ ರೋಗಗಳಿಂದ ಮುಕ್ತಿ ಸಿಗ್ತದೆ. ಅದರಲ್ಲೂ ಕೂಡ ಜ್ವರ ಇತ್ಯಾದಿ ಭಯಗಳು ಕೇವಲ 3 ದಿನದೊಳಗ ಎಲ್ಲ ಜ್ವರಾದಿ ಭಯಗಳೆಲ್ಲವೂ ಕೂಡ ಹೋಗಿ ಬಿಡುವಂಥದ್ದು. ಸೊ ಇಂತಹ ಅದ್ಭುತವಾಗಿರ್ತಕ್ಕಂತಹ ಮಂತ್ರವನ್ನ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ತಿಳಿದುಕೊಂಡಿದ್ದೇವೆ. ಅದಕ್ಕೆ ನಮ್ಮ ಸನಾತನ ಧರ್ಮದಲ್ಲಿ ಎಲ್ಲದಕ್ಕೂ ಕೂಡ ಒಂದೊಂದು ಭಾಗವನ್ನ ಹೇಳ್ತಾರೆ. ಸೊ ಆ ಎಲ್ಲ ಭಾಗಗಳನ್ನ ನಾವು ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಹೋದ್ವಿ ಅಂತಂದ್ರೆ ನಮಗ್ ಗೊತ್ತಾಗ್ತದೆ ಏನಪ್ಪಾ ಅಂತಂದ್ರೆ ಜೀವನದೊಳಗೆ ಆ ಒಂದು ಮಂತ್ರವಿದ್ಯೆಯಿಂದ, ಯಾಕಂದ್ರೆ ಮೊದ್ಲೇಕಿನ ಕಾಲದೊಳಗೆಲ್ಲ ಮಂತ್ರವಿದ್ಯೆನೇ ಇತ್ತು. ಸೊ ಆ ಮಂತ್ರವಿದ್ಯೆಯಿಂದ ಯಾರಿಗೋ ಶಾಪ ಕೊಟ್ಬಿಟ್ವಿ ಅಂತಂದ್ರೆ ಶಾಪ ಆಗ್ತಿತ್ತು, ಯಾರಿಗೋ ಅನುಗ್ರಹ ಮಾಡಿದ್ವಿ ಅಂತಂದ್ರೆ ವರರೂಪೇಣ ಅದನ್ನು ಕೊಡ್ತಿದ್ವಿ. ಆದ್ರೆ ಈಗ ಕ್ರಮೇಣ ಹೆಂಗ್ ಬಂದ್ಬಿಟ್ಟದ ಅಂತಂದ್ರ ತಂತ್ರಯುಗ ಬಂದ್ಬಿಟ್ಟಿದೆ. ಈ ರೀತಿಯಾಗಿ ತಂತ್ರಯುಗದೊಳಗೆ ನಾವಿದ್ದಾಗ ಮಂತ್ರಯುಗವನ್ನ ನಾವು ನೆನಪಾಡ್ತಾ ಇದ್ದೇವೆ. ಆದ್ರೆ ಇದು ಕಲಿಯುಗ. ಕಲಿಯುಗದೊಳಗೆ ಹೆಂಗಾಗ್ತದ ಅಂತಂದ್ರ ಎಲ್ಲವೂ ಹೊಳ್ಳಿ ರಿಪೀಟ್ ಆಗ್ತದೆ. The history repeats ಅಂತ ಏನ್ ಹೇಳ್ತಾರೆ ಅದಾಗ್ತದೆ. ಸೊ ಆ ಕಾರಣದಿಂದ ಏನಾಗ್ತದೆ, ಹೊಳ್ಳಿ ಮತ್ತೆ ಮಂತ್ರಯುಗ ಬರ್ತದೆ. ಸೊ ಈ ಮಂತ್ರಯುಗ ಬಂದಾಗ ಹೆಂಗಾಗ್ತದೆ? ಮತ್ತೆ ಮಂತ್ರಗಳಿಂದಲೇನೆ ಎಲ್ಲ ಫಲವಾಗುವುದು. ಅದಕ್ಕೆ ಹೇಳ್ತಿರ್ಬೇಕಾದ್ರೆ ದಾಸರು ಹೇಳ್ತಾರೆ ಏನು, ಕಲ್ಲಿನಿಂದಲೇ ಸರ್ವ ಫಲವಾಗುವುದು, ಕಲ್ಲು ಭಜಿಸಿದರೆ ಕೈವಲ್ಯ ತೋರುವುದು, ಕಲ್ಲಿನಿಂದಲೇ ಸರ್ವ ಫಲವಾಗುವುದು. ಸೊ ಕಲ್ಲಿನಿಂದಲೇನೆ ಎಲ್ಲ ರೀತಿಯಾದಂತಹ ಫಲವು ನಮಗೆ ಸಿಗ್ತದೆ. ಸೊ ಅದಕ್ಕೆ ಕಲ್ಲಿನಿಂದ ಕಲ್ಲು ಭಜಿಸಿದರೆ ಕೈವಲ್ಯವನ್ನು ತೋರ್ತದೆ. ಏನು ಕಲ್ಲು ಭಜನೆ ಮಾಡೋದು ಅಂತಂದ್ರೆ ಏನು ಅಂತಂದ್ರೆ ಅಲ್ಲಿ ವಿಶೇಷವಾಗಿ ಹೇಳ್ತಾರೆ ಶಾಲಿಗ್ರಾಮಗಳು, ಲಿಂಗ ಪೂಜೆ. ಸೊ ಇಂತಹ ಏನು ಸನಾತನ ಕಾಲದಿಂದ ಭಜನೆ ಕೀರ್ತನೆ ಮಾಡ್ಕೊಂಡು ಬಂದಿದ್ದಾರೆ. ಸ್ವಯಂ ವ್ಯಕ್ತ ಮಹೀತಲೆ ಅಂತನ್ನುವಂತೆ ಆ ಭಗವಂತ ಸ್ವಯಂ ವ್ಯಕ್ತ ಮೂರ್ತಿಯಾಗಿ ನಿಂತುಕೊಂಡಂತಹ ಸ್ಥಾನಗಳನ್ನ ನಾವೇನೇನ್ ನೋಡ್ತೇವೆ, ಸೊ ಆ ಎಲ್ಲ ಸ್ಥಾನಗಳಲ್ಲಿಯೂ ಕೂಡ ಆ ಸ್ವಾಮಿಯ ಸಾನ್ನಿಧ್ಯವಿರ್ತದೆ. ಇಂತಹ ಸ್ವಾಮಿಯ ಸಾನ್ನಿಧ್ಯದಲ್ಲಿ ನಾವು ಮಾಡುವಂತಹ ಈ ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ನಮಗೆ ಶ್ರೇಯೋಭಿವೃದ್ಧಿಯನ್ನ ತಂದ್ಕೊಡ್ಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ನಾವು ನೀವು ಅರ್ಥ ಮಾಡಿಕೊಳ್ಳುವಂಥದ್ದು ಏನಿದೆ ಅಂತಂದ್ರೆ, ವಿಶೇಷವಾಗಿ ಜ್ವರವನ್ನ ಪರಿಹರಿಸ್ಕೊಳ್ಳಿಕ್ಕೆ ವಿಶೇಷವಾಗಿ ಜ್ವರ ಪರಿಹಾರಕವಾಗಿರ್ತಕ್ಕಂತಹ ಮಂತ್ರ ಇದಾಗಿದೆ. ಆದ ಕಾರಣ ತಾವೆಲ್ಲರೂ ಕೂಡ ತಪ್ಪದೆ ದಕ್ಷಿಣಾಮೂರ್ತಿಯ ಈ ಮಂತ್ರವನ್ನ ಜಪಿಸಿ ನಿಮಗೆ ಎಲ್ಲ ರೀತಿಯಾದಂತಹ ಅನುಕೂಲತೆಗಳು ಜ್ಞಾನದಲ್ಲಿಯೂ ಆಗ್ತದೆ. ಅದೇ ರೀತಿಯಾಗಿ ರೋಗಗಳ ಪರಿಹಾರವಾಗಲಿಕ್ಕೆ ಹೇಳಿದಂತಹ ಈ ಮಂತ್ರವನ್ನು ಕೂಡ ಜಪಿಸಿ ನಿಮಗೆ ಎಲ್ಲ ರೀತಿಯಾದಂತಹ ಒಳಿತು ಪ್ರಾಪ್ತಿಯಾಗ್ತದೆ. ಎಲ್ಲರಿಗೂ ಕೂಡ ಬೇಕು, ಏನ್ ಬೇಕು ಅಂತಂದ್ರೆ ಧನ. ಸೊ ಆ ಧನದ ಅಪೇಕ್ಷೆಗಳಾಗಿ ನಾವೇನ್ ಮಾಡ್ತೇವೆ, ಬೇರೆ ಬೇರೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ತೇವೆ. ಹಾಗಿದ್ರೆ ಇವತ್ತು ಒಂದು ಸುಂದರವಾದಂತಹ ಟಿಪ್ ಅನ್ನ ನಿಮ್ಗೆ ಕೊಡ್ತೇನೆ. ಅದೇನು ಅಂತಂದ್ರೆ ಧನವನ್ನ, ರೊಕ್ಕವನ್ನ ಜಾಸ್ತಿ ಮಾಡುವಂತಹ ಒಂದು ಕುಬೇರನ ಮಂತ್ರವಾಗಿದೆ. ಸೊ ಕುಬೇರನ ಪೂಜೆಯನ್ನ ನಾವು ಮಾಡೋದು ಬಹಳ ಕಡಿಮೆ. ಆದ್ರೆ ಕುಬೇರನ ಪೂಜೆಯನ್ನ ಮಾಡಿದ್ವಿ ಅಂತಂದ್ರೆ ನಮ್ಗೆ ಅವಶ್ಯವಾಗಿ ಧನ ಸಂಗ್ರಹ ಆಗ್ತದೆ. ಸೊ ವ್ಯರ್ಥ ಖರ್ಚುಗಳಾಗೋದು ಬೇರೆ, ಧನ ಸಂಗ್ರಹ ಆಗೋದು ಬೇರೆ. ಸೊ ಧನ ಸಂಗ್ರಹ ಆಗುವಂಥದ್ದು ಇದು ಕುಬೇರನ ಮಂತ್ರವನ್ನ ಜಪ ಮಾಡೋಣದ್ರಿಂದ. ಎಷ್ಟೋ ಜನರಿಗೆ ಆ ಕುಬೇರನ ಮೂರ್ತಿಯ ಉಪಾಸನೆಯನ್ನೇ ಇರೋದಿಲ್ಲ, ಎಷ್ಟೋ ಜನರ ಮನೆಯೊಳಗೆ ಕುಬೇರನ ಮೂರ್ತಿಯೂ ಕೂಡ ಇರೋದಿಲ್ಲ. ಆದ್ರೆ ನಮ್ಮ ಶಾಸ್ತ್ರಗಳಲ್ಲಿ ಕುಬೇರನಿಗೆ ವಿಶೇಷವಾದಂತಹ ಸ್ಥಾನವನ್ನ ಕೊಟ್ಟಿದ್ದಾರೆ. ಕುಬೇರ ಎಷ್ಟು ಶ್ರೀಮಂತ ಅಂತಂತಂದ್ರೆ ವೆಂಕಟೇಶ ದೇವರ ಮದುವೆ ವೇಳಕ್ಕೂ ಕೂಡ ಸಾಲ ಕೊಟ್ಟವನು ಇದೇ ಕುಬೇರನ. ಅದಕ್ಕೆ ಗ್ಯಾರಂಟಿ ಯಾರಿದ್ರು ಅಂತಂದ್ರೆ ಬ್ರಹ್ಮ ಮತ್ತು ಮಹೇಶ್ವರರು ಗ್ಯಾರಂಟಿ ಆಗಿದ್ರು. ಎಷ್ಟು ಕೋಟಿ ಸಾಲವನ್ನು ಕೊಟ್ಟಿದ್ದಾನೆ ಕುಬೇರ ವೆಂಕಟೇಶ ದೇವರ ಮದುವೆಗೆ ಅಂತಂತಂದ್ರೆ ಸುಮಾರು 9 ಲಕ್ಷ ಕೋಟಿ. ಸೊ ಆ 9 ಲಕ್ಷ ಕೋಟಿಯಲ್ಲಿ ಅವನು 2 ಲಕ್ಷ ಕೋಟಿಯನ್ನ ಹಾಗೆ ಉಡುಗೊರೆಯಾಗಿ ಕೊಟ್ಟಿದ್ದಂತೆ, ಇನ್ನ 7 ಲಕ್ಷ ಕೋಟಿಯನ್ನ ಬಡ್ಡಿ ರೂಪದೊಳಗೆ ಕೊಟ್ಟಿದ್ದಂತೆ. ಅದಕ್ಕೆ ಹಿಂಗಾಗಿ ಮೈಲಾರಲಿಂಗನ ಭಕ್ತರು ಅಂತ ಇದ್ದಾರೆ. ಸೊ ಮೈಲಾರಲಿಂಗ ಅಂತಂತಂದ್ರೆ ಶಿವನ ಭಕ್ತರು. ಸೊ ಆ ಶಿವನ ಭಕ್ತರು ಏನ್ ಮಾಡ್ತಾರೆ ಅಂತಂದ್ರೆ 7 ಕೋಟಿ 7 ಕೋಟಿ 7 ಕೋಟಿ ಅಂತ ಹೇಳಿ ಆ ವೆಂಕಟೇಶ ದೇವರಿಗೆ ಆ ಕೊಟ್ಟಂತಹ ಸಾಲವನ್ನ ನೆನಪು ಮಾಡ್ತಾರಂತೆ. ಸೊ ಇವತ್ತಿಗೂ ಕೂಡ ಆ ಬಡ್ಡಿಯ ಸಾಲ ಆ ಹಾಗೆ ಉಳಿದಿದೆ, ಆದ್ದರಿಂದ ಕುಬೇರನ ಸಾಲ ತೀರಿಸಪ್ಪ ಅಂತ ಹೇಳಿ ವೆಂಕಟೇಶ ದೇವರಿಗೆ ಹೇಳ್ತಾರೆ. ಸೊ ಇವತ್ತಿಗೂ ಕೂಡ ಒಂದು ಮೆರವಣಿಗೆ ಹೋಗ್ತದೆ. ಪಲ್ಲಕ್ಕಿ ಸೇವೆಯಲ್ಲಿ ಬಂಗಾರದ ನಾಣ್ಯಗಳನ್ನು ತುಂಬಿಕೊಂಡು ವೆಂಕಟೇಶ ದೇವರ ಒಂದು ಉತ್ಸವ ಮೂರ್ತಿ ಹೊರಡ್ತದೆ. ಸೊ ಅದನ್ನ ಮಲಯಪ್ಪ ಸ್ವಾಮಿ ಅಂತ ನಾವು ಕರಿತೇವೆ. ಸೊ ಆ ಮಲಯಪ್ಪ ಸ್ವಾಮಿ ಅಂತಂತಂದ್ರೆ ಸಾಕ್ಷಾತ್ ಶ್ರೀಮನ್ ನಾರಾಯಣ, ಆ ವೆಂಕಟೇಶ ದೇವರು. ಸೊ ಅಂತಹ ಭಗವಂತನ ಮೂರ್ತಿ ಆ ಪಲ್ಲಕ್ಕಿಯಲ್ಲಿ ಉತ್ತರ ದಿಕ್ಕಿಗೆ ಇರುವಂತಹ ಒಂದು ಕುಬೇರನ ಸ್ಥಾನಕ್ಕೆ ಹೋಗ್ತದೆ. ಸೊ ಉತ್ತರ ದಿಕ್ಕು ಯಾವತ್ತಿದ್ರೂ ಕೂಡ ಕುಬೇರನ ದಿಕ್ಕಾಗಿರ್ತದೆ. ಸೊ ಇಂತಹ ಸ್ಥಾನಕ್ಕೆ ವಿಶೇಷವಾಗಿ ಆ ಮಲಯಪ್ಪ ಸ್ವಾಮಿಯ ಒಂದು ಮೂರ್ತಿಯ ಪಲ್ಲಕ್ಕಿ ಸೇವೆ ಹೊರಡ್ತದೆ. ಆ ಹೋಗುವಂತಹ ಪಕ್ಷದೊಳಗೆ ಆ ನಾಣ್ಯಗಳನ್ನೆಲ್ಲ ತುಂಬಿಕೊಂಡಿರ್ತಾರೆ. ಇನ್ನೇನು ಕುಬೇರನ ಹತ್ರ ಹೋಗಿ ಆ ನಾಣ್ಯಗಳನ್ನು ಕೊಡಬೇಕು ಅನ್ನೋ ಅಷ್ಟೊತ್ತರಿಗೆ ಮತ್ತೆ ಪುನಃ ವೆಂಕಟೇಶ ದೇವರ ಈ ಉತ್ಸವ ಮೂರ್ತಿಯನ್ನು ಹೊತ್ತಂತಹ ಪಲ್ಲಕ್ಕಿ ಹೊಳ್ಳಿ ತಿರುಗಿ ಮತ್ತೆ ದೇವಸ್ಥಾನಕ್ಕೆ ಬಂದು ಬಿಡ್ತದೆ. ಬರ್ತಿರ್ಬೇಕಾದ್ರೆ ಹೇಳ್ತಾರೆ, ಇಲ್ಲ ಮತ್ತೆ ಮುಂದಿನ ವರ್ಷ ಜಾತ್ರೆ ಎಲ್ಲ ಆಗ್ತದೆ, ಆ ಸಂದರ್ಭದಲ್ಲಿ ಕೊಡ್ತೇನೆ ಅಂತ ಹೇಳಿ ಈ ಒಂದು ಮೆರವಣಿಗೆ ಏನಿದೆ ಅಲ್ಲಿಗೆ ಅರ್ಧಕ್ಕನೆ ಹೊಳ್ಳಿ ಬಂದು ಬಿಡ್ತದೆ. ಸೊ ಇಷ್ಟು ಅದ್ಭುತವಾಗಿರ್ತಕ್ಕಂತಹ ಒಂದು ಪರಿಕಲ್ಪನೆ. ಅದಕ್ಕೆ ಮೈಲಾರಲಿಂಗನ ಭಕ್ತರು ಹೇಳೋದೇನು ಅಂತಂದ್ರೆ 7 ಕೋಟಿ 7 ಕೋಟಿ 7 ಕೋಟಿ. ಸೊ 7 ಕೋಟಿಯನ್ನು ಕೊಡಬೇಕು. ಯಾರು? ನಾರಾಯಣ ಗ್ಯಾರಂಟಿಯಾಗಿ, ಶಿವ ಗ್ಯಾರಂಟಿಯಾಗಿ ಇದ್ದಿದ್ದಕ್ಕೆ, ಬ್ರಹ್ಮ ಗ್ಯಾರಂಟಿಯಾಗಿದ್ದಕ್ಕೆ 7 ಕೋಟಿ ಮದುವೆಗೆ ಪಡೆದಂತಹ ಸಾಲವನ್ನ ಹಿಂತಿರುಗಿಸ್ಬೇಕು ಅಂತನ್ನುವಂತ ಅರ್ಥದಲ್ಲಿ ಇದನ್ನ ಹೇಳ್ತಾರೆ. ಸೊ ಇದು ಕುಬೇರನ ಒಂದು ವೃತ್ತಾಂತವಾಯ್ತು. ಅಂದ್ರೆ ಎಷ್ಟು ಆಗರ್ಭ ಶ್ರೀಮಂತ ಆ ಕುಬೇರ ಅಂತ ಅನ್ನೋದು ಗೊತ್ತಾಗ್ತದೆ. ಹಾಗಿದ್ರೆ ಕುಬೇರನ ಉಪಾಸನೆಯನ್ನು ನಿಮಗೋಸ್ಕರವಾಗಿ ಇವತ್ತಿನ ತೆಗೆದುಕೊಂಡು ಬಂದಿದ್ದೇನೆ. ಈ ಕುಬೇರನ ಉಪಾಸನೆಯನ್ನು ಮಾಡಿದ್ರಿ ಅಂತಂದ್ರೆ ನಿಮಗೆ ಎಲ್ಲ ರೀತಿಯಾದಂತಹ ಧನ ಧಾನ್ಯಗಳ ಅಭಿವೃದ್ಧಿ ಆಗ್ತದೆ. ಸೊ ಆ ಧನಪ್ರಾಪ್ತಿ ಮಂತ್ರವನ್ನ ಎಷ್ಟು ಬಾರಿ ಹೇಳಬೇಕು ಅಂತಂದ್ರೆ ಪ್ರತಿದಿನವೂ 21 ಬಾರಿ ಈ ಮಂತ್ರವನ್ನ ಹೇಳಬೇಕು. ಧನಪ್ರಾಪ್ತಿಯ ಮಂತ್ರ 21 ಬಾರಿ ಈ ಮಂತ್ರದ ಜಪವನ್ನ ನೀವೆಲ್ಲರೂ ಕೂಡ ಮಾಡ್ಲೇಬೇಕು. ಸೊ ಅದನ್ನ ಆ ಮಂತ್ರವನ್ನ ಹೇಳ್ತೇನೆ. ಎಲ್ಲರೂ ಕೂಡ ಪೆನ್ನು ಪೇಪರ್ ಇಟ್ಕೊಂಡು ರೆಡಿ ಆಗಿದ್ದೀರಿ ಅಂತ ಅನ್ಕೊಳ್ತೇನೆ. ಮೊಬೈಲ್ಗಳನ್ನ ಹಿಡ್ಕೊಂಡು ಶೂಟ್ ಮಾಡ್ಲಿಕ್ಕೆ ರೆಡಿ ಆಗಿದ್ದೀರಿ ಅಂತ ಅನ್ಕೊಳ್ತೇನೆ. ಬನ್ನಿ ಆಗಿದ್ರೆ ಆ ಕುಬೇರನ ಮಂತ್ರವನ್ನ ನಿಮಗೋಸ್ಕರ ಹೇಳ್ತೇನೆ. ಕುಬೇರಂ ತ್ವಂ ಧನಾಧೀಶ ಗೃಹೇತೆ ಕಮಲಾಸ್ಥಿತ. ಕುಬೇರಂ ತ್ವಂ ಧನಾಧೀಶ ಗೃಹೇತೆ ಕಮಲಾಸ್ಥಿತ. ನೋಡ್ರಿ, ಮತ್ತೊಮ್ಮೆ ಹೇಳ್ತೇನೆ. ಕುಬೇರಂ ತ್ವಂ ಧನಾಧೀಶ ಗೃಹೇತೆ ಕಮಲಾಸ್ಥಿತ. ಮತ್ತೆ ಮುಂದಿನ ಮಂತ್ರವನ್ನ ಹೇಳ್ತಾ ಇದ್ದೇನೆ, ಲಕ್ಷ್ಯ ಕೊಟ್ಟು ಕೇಳಿಸ್ಕೊಡ್ರಿ. ತಾಂ ದೇವಿಂ ಪ್ರೇಷಯಾಶುತ್ವಂ ಮದ್ಗೃಹೇತೆ ನಮೋ ನಮಃ. ಏನು? ತಾಂ ದೇವಿಂ ಪ್ರೇಷಯಾಶುತ್ವಂ ಮದ್ಗೃಹೇತೆ ನಮೋ ನಮಃ. ಇದು ಮುಗಿದ ಮೇಲೆ ಹೇಳಬೇಕಾದದ್ದು ಬಹಳ ಮಹತ್ತರವಾದದ್ದು ಕುಂ ಕುಬೇರಾಯ ನಮಃ. ಸೊ ಈ ಮಂತ್ರವನ್ನ ಹೇಳಬೇಕು. ಧನಪ್ರಾಪ್ತಿಗಾಗಿ ಈ ಮಂತ್ರವನ್ನ ಪ್ರತಿನಿತ್ಯ 21 ಬಾರಿ ನೀವು ಹೇಳಿದ್ರಿ ಅಂತಂದ್ರೆ ಅವಶ್ಯವಾಗಿ ನಿಮಗೆ ಬರಬೇಕಾದಂತಹ ಹಣ ಬರ್ತದೆ. ನೀವು ಯಾರಿಗಾದ್ರೂ ಕೊಟ್ಟಿದ್ರಿ ಅಂತಂದ್ರೆ ಆ ಹಣ ಬಂದು ನಿಮಗೆ ಮುಟ್ತದೆ. ಇನ್ನ ಆಕಸ್ಮಿಕವಾದಂತಹ ಧನಲಾಭ ಈ ಮಂತ್ರದಿಂದ ಆಗ್ತದೆ. ಮತ್ತ ಪ್ರಮೋಷನ್ ಆಗಿ ಧನ ಏನು ವೃತ್ತಿಯಲ್ಲಿ ಹೆಚ್ಚಿನ ವೃತ್ತಿಯನ್ನ ಪಡೆದುಕೊಂಡು ಅಧಿಕಾರ ಸ್ವೀಕಾರ ಮಾಡಿ ಧನಪ್ರಾಪ್ತಿಯಾಗುವಂತಹ ಯೋಗ ಬರ್ತದೆ. ಸೊ ಬೇರೆ ಬೇರೆ ಮೂಲಗಳಿಂದ ನಿಮಗೆ ಎಲ್ಲ ರೀತಿಯಾದಂತಹ ಧನಪ್ರಾಪ್ತಿಯಾಗುವಂಥದ್ದು ಬಹಳ ವಿಶೇಷವಾಗಿದೆ. ಅದಕ್ಕೆ ಮತ್ತೊಮ್ಮೆ ಈ ಶ್ಲೋಕವನ್ನ ನಿಮಗೋಸ್ಕರವಾಗಿ ನಾನು ಹೇಳ್ತಾ ಇದ್ದೇನೆ. ಕುಬೇರಂತಂ ಧನಾಧೀಶ ಗೃಹೇತೆ ಕಮಲಾಸ್ಥಿತ ತಾಂ ದೇವಿಂ ಪ್ರೇಷಯಾಶುತ್ವಂ ಮದ್ಗೃಹೇತೆ ನಮೋ ನಮಃ ಕುಂ ಕುಬೇರಾಯ ನಮಃ ಅಂತನ್ನುವಂತಹ ಈ ಮಂತ್ರ. ಸೊ ಇದನ್ನ 21 ಸಾರಿ ನೀವು ಸ್ನಾನದ ನಂತರದಲ್ಲಿ ದೇವರ ಮುಂದೆ ದೀಪವನ್ನ ಹಚ್ಚಿ, ಅದರಲ್ಲೂ ಕೂಡ ಉತ್ತರಕ್ಕೆ ಮುಖ ಮಾಡಿ ನಿಂತುಕೊಂಡು, ಇದು ಬಹಳ ಮುಖ್ಯ. ಸೊ ಯಾವ ದಿಕ್ಕಿಗೆ ಇದನ್ನ ಮಂತ್ರವನ್ನ ಹೇಳಬೇಕು ಅಂತಂದ್ರೆ ಉತ್ತರಕ್ಕೆ ಮುಖ ಮಾಡಿ ನಿಂತುಕೊಂಡು ಶುದ್ಧತೆಯಿಂದ ದೇವರ ಮುಂದೆ ದೀಪವನ್ನ ಹಚ್ಚಿ ನೀವು ಈ ಮಂತ್ರವನ್ನ 21 ಬಾರಿ ಹೇಳಬೇಕು. ಅಕಸ್ಮಾತ್ತಾಗಿ ನಿಮ್ಮ ಮನೆಯಲ್ಲಿ ಕುಬೇರನ ಮೂರ್ತಿ ಇತ್ತು ಅಂತಂದ್ರೆ ಆ ಕುಬೇರನ ಮೂರ್ತಿಯನ್ನ ಉತ್ತರ ಭಾಗಕ್ಕೆ ಮುಖ ಮಾಡಿ ಇಡಬೇಕು. ಸೊ ಉತ್ತರ ಭಾಗಕ್ಕೆ ಮುಖ ಮಾಡಿ ಇಟ್ಟು, ಸೊ ನೀವು ಕೂಡ ಉತ್ತರಕ್ಕೇನೆ ನಿಂತುಕೊಂಡು ನೀವೇನ್ ಮಾಡ್ಬೇಕಪ್ಪ ಅಂತಂತಂದ್ರೆ ಕುಬೇರನ ಮಂತ್ರದ ಪಠಣೆಯನ್ನ ಮಾಡಬೇಕಾದದ್ದು. ಕುಬೇರನ ಮಂತ್ರದ ಪಠಣೆಯನ್ನ ಮಾಡಬೇಕಾದದ್ದು. ಸೊ ಈ ಮಂತ್ರದ ಅರ್ಥವೊಮ್ಮೆ ತಮಗೆ ಹೇಳ್ಬಿಡ್ತೇನೆ. ಏನು ಅಂತಂದ್ರೆ, ಕುಬೇರಂ ತ್ವಂ ಧನಾಧೀಶ, ಕುಬೇರ ನೀನು ಧನಕ್ಕೆ ಅಧಿಪತಿಯಾಗಿದ್ದೀಯಾ. ಗೃಹೇತೆ ಕಮಲಾಸ್ಥಿತ, ಸೊ ನೀನ್ ಎಲ್ಲಿರ್ತೀಯಾ ಅಂತಂತಂದ್ರೆ ಆ ಲಕ್ಷ್ಮಿಯ ಒಟ್ಟಿಗೆ ಸನ್ನಿಧಾನ ಉಳ್ಳವನಾಗಿರ್ತೀಯಾ. ಸೊ ಮನೆಯೊಳಗ ಯಾವತ್ತಿದ್ರು ಕೂಡ ನೀನ್ ಏನಪ್ಪಾ ಅಂತಂದ್ರೆ ಲಕ್ಷ್ಮಿಯ ಜೊತೆಗೆ ನಿನ್ನ ವಾಸವಿರ್ತದೆ. ಸೊ ಲಕ್ಷ್ಮಿಯ ವಾಸನಾಗಿರ್ತಕ್ಕಂತಹ ನೀನು ಆ ಕಮಲದ ಹೂ ಏನಿರ್ತದೆ ಆ ಕಮಲದ ಹೂವಿನಲ್ಲಿ ಲಕ್ಷ್ಮಿಯ ಜೊತೆಗೆ ನೀನು ವಾಸವಾಗಿರ್ತೀಯ. ತಾಂ ದೇವಿಂ ಪ್ರೇಷಯಾಶುತ್ವಂ, ನೀನೇನ್ ಮಾಡು ಅಂತಂತಂದ್ರೆ ತಾಯಿಯಾದಂತಹ ಲಕ್ಷ್ಮೀ ದೇವಿಯನ್ನ ಹೇಳಿ ಕಳಿಸು, ಬಾ ಇವ್ರ ಮನೆಗೆ ಹೋಗು. ಅದಕ್ಕೆ ಹೇಳ್ತಾರ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ಥಳಿಗೊಂಬೆ. ಸೊ ಅದಕ್ಕೆ ಈ ರೀತಿಯಾಗಿ ಆ ತಾಯಿಯನ್ನ ತಾಂ ದೇವೀಂ ಪ್ರೇಷಯಾಶುತ್ವಂ ಮದ್ಗೃಹೇತೆ ನಮೋ ನಮಃ, ನಮ್ಮ ಮನೆಗೆ ನೀನು ಕಳಿಸುವಂತವನಾಗು ಅಂತನ್ನುವಂತಹ ಪ್ರಾರ್ಥನೆ ಈ ಕುಬೇರನ ಮಂತ್ರದಿಂದ ಬರ್ತದೆ. ಈ ಹೊತ್ತಿನವರೆಗೆ ಧನಪ್ರಾಪ್ತಿಗಾಗಿ ಕುಬೇರ ಮಂತ್ರವನ್ನ ಕೇಳಿದೆ. ಬನ್ನಿ ಹಾಗಿದ್ರೆ ಸಾಲ ಬಾಧೆಯ ನಿವಾರಣೆಗೋಸ್ಕರವಾಗಿ ಮತ್ತೊಂದು ಮಂತ್ರವನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಮಂತ್ರ ವಿಶೇಷವಾಗಿ ಲಕ್ಷ್ಮೀ ನರಸಿಂಹದೇವರ ಪ್ರೀತ್ಯಾಸ್ಪದವಾಗಿರ್ತಕ್ಕಂತಹ ಮಂತ್ರ. ಎಲ್ಲ ರೀತಿಯಾದಂತಹ ವಿಘ್ನಗಳನ್ನ, ಸಂಕಟಗಳನ್ನ, ಕಷ್ಟಗಳನ್ನ ನಾಶ ಮಾಡುವಂತಹ ಮಹಾಮಂತ್ರ. ಸೊ ಇಂತಹ ಒಂದು ಮಂತ್ರವನ್ನ ಇವತ್ತಿನ ದಿವಸ ನಾನ್ ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಸೊ ಈ ಮಂತ್ರದ ಪಠಣೆಯಿಂದ ಎಲ್ಲ ರೀತಿಯಾದಂತಹ ಸಾಲಬಾಧೆಯ ನಿವೃತ್ತಿ ಶತಸಿದ್ಧ. ಸೊ ಸಾಲ ಮಾಡ್ಕೊಂಡೇ ಮಾಡ್ಕೊಂಡಿರ್ತೇವೆ ಜೀವನದೊಳಗ. ಈ ಸಾಲ ಬಾಧೆಯನ್ನ ಇದು ಬಹಳ ಸುಂದರವಾಗಿರ್ತಕ್ಕಂತಹ ಉಪಾಯ. ಸೊ ಇಂತಹ ಉಪಾಯವನ್ನು ಒಳಗೊಂಡಂತಹ ಮಹಾಮಂತ್ರವೇ ಲಕ್ಷ್ಮೀ ನರಸಿಂಹ ದೇವರ ಋಣ ವಿಮೋಚನ ಸ್ತೋತ್ರ.
ಇದನ್ನು ಯಾವ ರೀತಿಯಾಗಿ ಪಠಣ ಮಾಡಬೇಕು ಅಂತಂದೊಂದು ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಉತ್ತರವನ್ನ ಹೇಳ್ತಾರೆ. ವಿಶೇಷವಾಗಿ ಲಕ್ಷ್ಮೀ ನರಸಿಂಹದೇವರ ಪ್ರಸನ್ನ ಚಿತ್ತವಾಗಿರ್ತಕ್ಕಂತಹ ಒಂದು ಭಾವಚಿತ್ರ, ಇದನ್ನ ನಿಮ್ಮ ಮನೆಯಲ್ಲಿ ಪೂರ್ವಕ್ಕೆ ಮುಖ ಮಾಡಿ ಇಡಬೇಕು. ಒಂದು ಮೊಳ ಮಲ್ಲಿಗೆಯ ಮಾಲೆಯನ್ನ ಆ ಲಕ್ಷ್ಮೀ ನರಸಿಂಹದೇವರಿಗೆ ಹಾಕಬೇಕು. ತುಪ್ಪದ ದೀಪವನ್ನ ಹಚ್ಚಬೇಕು. ಹಚ್ಚಿ ಈ ಮಂತ್ರದ ಪಠಣೆಯನ್ನ ಮಾಡಬೇಕು. ಯಾವ ಮಂತ್ರ ಅಂತ ಹೇಳಿ ನೀವೆಲ್ಲರೂ ಕೂಡ ಕಾಯ್ಲಿಗತ್ತೀರಿ. ಆ ಮಂತ್ರವನ್ನ ಅವಶ್ಯವಾಗಿ ನಾನು ನಿಮ್ಗೆ ತಿಳಿಸ್ತೇನೆ. ಇನ್ನೊಂದು ಬಹಳ ವಿಶೇಷವಾಗಿರ್ತಕ್ಕಂತಹ ಮಂತ್ರ ಏನು ಅಂತಂದ್ರೆ, ಲಕ್ಷ್ಮೀ ನರಸಿಂಹದೇವರ ಈ ಮಂತ್ರ ಪಠಣೆಯಿಂದ ನಿಮಗೆ ಎಲ್ಲ ರೀತಿಯಾದಂತಹ ಶತ್ರುಗಳ ಪರಿಹಾರವೂ ಕೂಡ ಶತಸಿದ್ಧ. ಮನೆಯಲ್ಲಿ ಶಾಂತಿ ನೆಮ್ಮದಿಯು ಕೂಡ ಮನೆ ಮಾಡ್ತದೆ. ಆದ್ರೆ ಬಹುಮುಖ್ಯವಾಗಿ ಈ ಮಂತ್ರದ ಪಠಣೆ ಯಾಕೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ವಿಶೇಷವಾಗಿ ಸಾಲ ಪರಿಹಾರಕ್ಕೇನೆ ಈ ಮಂತ್ರ ಬಹುಮುಖ್ಯವಾಗಿ ಕಾರ್ಯವನ್ನ ಮಾಡ್ತದೆ. ಬನ್ನಿ ಹಾಗಿದ್ರೆ ಆ ಮಂತ್ರವನ್ನ ನೋಡುವಂತಹ ಸಮಯ. ಅದಕ್ಕಿಂತ ಮುಂಚಿತವಾಗಿ ಇದನ್ನ ಎಷ್ಟು ಬಾರಿ ಪಠಿಸ್ಬೇಕು ಅಂತ ಅನ್ನೋದು ಬಹಳ ಮುಖ್ಯದಾಗ್ತದೆ. ಬಹಳ ಮುಖ್ಯವಾಗಿ ಈ ಮಂತ್ರವನ್ನ ನಾವು ಎಷ್ಟು ಬಾರಿ ಪಠಣ ಮಾಡಬೇಕು? ಸೊ ಈ ಮಂತ್ರವನ್ನ ನಾವು 16 ಬಾರಿ ಹೇಳ್ಬೇಕು. 8 ಶ್ಲೋಕದ ಈ ಮಂತ್ರ, 8 ಶ್ಲೋಕದ ಈ ಮಂತ್ರವನ್ನ 16 ಬಾರಿ ಹೇಳಬೇಕು. ಇದು 45 ದಿನಗಳವರೆಗೆ ನಾವು ಹೇಳಬೇಕಾದದ್ದು. ಸೊ ಇಷ್ಟು ಸುಂದರವಾಗಿರ್ತಕ್ಕಂತಹ ಮಂತ್ರವನ್ನ ನಾವು ನೋಡೋಣ. ಇದು ಸಾಲಬಾಧೆಯನ್ನ ಪರಿಹಾರ ಮಾಡುತ್ತದೆ. ದೇವತಾ ಕಾರ್ಯ ಸಿದ್ಧ್ಯರ್ಥಂ ಸಭಾ ಸ್ತಂಭ ಸಮುದ್ಭವಂ ಶ್ರೀ ನರಸಿಂಹಂ ಮಹಾವೀರ್ಯಂ ನಮಾಮಿ ಋಣಮುಕ್ತಯೇ. ಸೊ ಈ ಮಂತ್ರ ಏನಿದೆ, ಶ್ರೀ ನರಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ ಅಂತನ್ನುವುದು ಪ್ರತಿಯೊಂದು ಶ್ಲೋಕವಾದ ಮೇಲೆ ಇದನ್ನ ರಿಪೀಟ್ ಮಾಡಬೇಕು. ಲಕ್ಷ್ಮಾಲಿಂಗಿತ ವಾಮಾಂಗಂ ಭಕ್ತಾನಾಂ ವರದಾಯಕಂ ಆಂತ್ರಮಾಲಾಧರಂ ಶಂಕಂ ಚಕ್ರಾಬ್ಜಾಯುಧ ಧಾರಿಣಂ ಸ್ಮರಣಾತ್ ಸರ್ವ ಪಾಪಗ್ನಂ ಕದ್ರೂಜ ವಿಷನಾಶನಂ ಸಿಂಹನಾದೇನ ಮಹತಾ ದಿಗದಂತಿ ಭಯನಾಶನಂ ಪ್ರಹ್ಲಾದ ವರದಂ ಶ್ರೀಶಂ ದೈತ್ಯೇಶ್ವರ ವಿದಾರಣಂ ಕ್ರೂರಗ್ರಹೈಹಿ ಪ್ರೀಡಿತಾನಾಂ ಭಕ್ತಾನಾಂ ಅಭಯಪ್ರದಂ ವೇದ ವೇದಾಂತ ಯಜ್ಞೇಶಂ ಬ್ರಹ್ಮ ರುದ್ರಾದಿವಂದಿತಂ ಇದಂ ಪಠತಿಯೋ ನಿತ್ಯಂ ಋಣ ವಿಮೋಚನ ಸಂಜ್ಞಿತಂ ಅಂತ ಈ ರೀತಿಯಾಗಿ ಮಂತ್ರ ಇದೆ. ಸೊ ಈ ರೀತಿಯಾಗಿ ಮಂತ್ರವನ್ನು ಪಠಿಸಿ ನಿಮ್ಮ ಎಲ್ಲ ರೀತಿಯಾದಂತಹ ಸಾಲಬಾಧೆಯನ್ನು ನೀವು ಪರಿಹಾರ ಮಾಡಿಕೊಳ್ಳಬಹುದಾಗಿದೆ. ಅವಶ್ಯವಾಗಿ ತಾವೆಲ್ಲರೂ ಕೂಡ ತಪ್ಪದೆ ಇಂತಹ ಧರ್ಮಬದ್ಧವಾಗಿರ್ತಕ್ಕಂತಹ ರೀತಿ ನೀತಿ ನಿಯಮಗಳನ್ನ ನೋಡ್ಲಿಕ್ಕಾಗೋಸ್ಕರವಾಗಿ ತಪ್ಪದೆ ನೀವು sanatana dharma ಕಾರ್ಯಕ್ರಮವನ್ನು ವೀಕ್ಷಿಸಿ ಅಂತ ಹೇಳ್ತಾ ಎಲ್ಲರಿಗೂ ಒಳಿತಾಗಲಿ, ಶುಭವಾಗಲಿ. ಧನ್ಯವಾದಗಳು. ಹೋಗ್ ಬರ್ತೇವೆ. ಮತ್ತೆ ನಮ್ಮ ನಿಮ್ಮ ಭೇಟಿ ನಾಳಿನ ದಿವಸ sanatana dharma ಕಾರ್ಯಕ್ರಮದಲ್ಲಿ ಬೆಳಗ್ಗೆ 7:30ಗೆ ನಿಮ್ಮ ನೆಚ್ಚಿನ Zee Kannada News ವಾಹಿನಿಯಲ್ಲಿ. ನಮಸ್ಕಾರ ವೀಕ್ಷಕರೇ.